ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಪಿಡಿಒ ಅಡಿವೆಪ್ಪ ಕುಟುಂಬಕ್ಕೆ ಮುಖಂಡರು ಭೇಟಿ, ಸಾಂತ್ವನ. ಇಟಗಿ ಮಸಬ ಹಂಚಿನಾಳ ರಸ್ತೆ ಅಪಘಾತದಲ್ಲಿ ಮೃತರಾದ ಯರೇಹಂಚಿನಾಳ ಪಿಡಿಒ ಅಡಿವೆಪ್ಪ ಯಡಿಯಾಪುರ ಅವರ ನಿವಾಸಕ್ಕೆ ಬೆಣಕಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಲಕ್ಷ್ಮವ್ವ ಇವರ ಪತಿ ಜಂಬಣ್ಣ ನಡುವಿನಮನಿ ಹಾಗೂ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಮಾರುತಿ ಗೊಂಡಬಾಳ ಇವರು ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದರು. ನಂತರದಲ್ಲಿ ಮುಖಂಡ ಜಂಬಣ್ಣ ನಡುವಿನ ಮನಿಯವರು ಮಾತನಾಡಿ, ಪಿಡಿಒ ಅಡಿವೆಪ್ಪ ಅವರು ನಮ್ಮ ಗ್ರಾಮವಾದ ಬೆಣ್ಕಲ್ನವರೇ ಆಗಿದ್ದು, ಸೇವೆಗೆ ಸೇರಿ 6 ವರ್ಷಗಳಾಗಿದ್ದು, ಈ ಮೊದಲು 4 ವರ್ಷಗಳ ಕಾಲ ಅಫ್ಜಲ್ಪುರ ತಾಲೂಕಿನಲ್ಲಿ, ನಂತರ ಕುಕ್ನೂರು ತಾಲೂಕಿನ ಬಾನಾಪುರ ಗ್ರಾಮ ಪಂಚಾಯಿತಿಯಲ್ಲಿ 6 ತಿಂಗಳು ಸೇವೆ ಸಲ್ಲಿಸಿದರು. ನಂತರ ಈ ಒಂದು ವರ್ಷದ ಹಿಂದೆ ಯರೇಹಂಚಿನಾಳ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಸೆಪ್ಟೆಂಬರ್ 17ರಂದು ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ನಿಮಿತ್ತ ಧ್ವಜಾರೋಹಣಕ್ಕಾಗಿ ಮಂಗಳವಾರ ಬೆಳಗ್ಗೆ 8 ಗಂಟೆಗೆ ಬೆಣ್ಕಲ್ನಿಂದ ಮಸಬ ಹಂಚಿನಾಳ್ ಮಾರ್ಗವಾಗಿ ಎರೆಹಂಚಿನಾಳ್ಗೆ ತೆರಳುತ್ತಾ ಇದ್ದ ವೇಳೆ ಮಸಬ ಹಂಚಿನಾಳ್ ಇಟಗಿ ಮಾರ್ಗ ಮಧ್ಯೆ ಹಾಲಿನ ವಾಹನ ಹಾಗೂ ಇವರ ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಈ ದುರ್ಘಟನೆ ಸಂಭವಿಸಿತ್ತು. ಈ ಘಟನೆಯೊಂದು ನಡೆಯದಿದ್ದಲ್ಲಿ ಪಾರಾಗಬಹುದಿತ್ತು ಅಂತ ಹೇಳಿದರು. ಇನ್ನು ಈ ವ್ಯಕ್ತಿಯು ಎಲ್ಲರೊಂದಿಗೆ ಸೌಹಾರ್ದತೆಯಿಂದ ಇರ್ತಾ ಇದ್ರು. ಇವರು ಎಲ್ಲೇ ಕೆಲಸ ಮಾಡಿದ್ರು ಸ್ನೇಹ ಜೀವಿಯಾಗಿ ಎಲ್ಲರೊಂದಿಗೂ ಕೂಡ ಬೆರೆತು ನಡೀತಾ ಇದ್ರು. ಇವರ ಈ ಒಂದು ಘಟನೆಯಿಂದಾಗಿ ನಮ್ಮ ಗ್ರಾಮಸ್ಥರಿಗೆ ತುಂಬಾ ನೋವುಂಟಾಗಿದ್ದು, ಮನೆಗೆ ಆಸರಿಯಾಗಿದ್ದ ಮಗನನ್ನ ಕಳೆದುಕೊಂಡ ಕುಟುಂಬಕ್ಕೆ ಆ ಭಗವಂತ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸಿಬ್ಬಂದಿ ಉಮೇಶ್ ಗೌಡ್ರ, ಯಡಿಯಾಪುರ್ ಗೌಡ್ರ, ಚಂದ್ರಪ್ಪ ವಜ್ರಬಂಡಿ, ಚಂದ್ರಶೇಖರ್ ಮೈನಳ್ಳಿ, ನಿಂಗಪ್ಪ ಹಂಚಿನಾಳ್, ರವೀಂದ್ರ ಕುಂಬಾರ್, ನಿಂಗಪ್ಪ ಕಾಳಿ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ.
ಎಲ್ಲಿ ಬಾಳಯ್ಯವ್ವ.
ಯಪ್ಪ, ಎಲ್ಲಿ ಹೋದ್ರೆ ಸಿಗ್ತದ ಮತ್ತೆ?
ಯವ್ವ, ಪರದೇಶ ಮಕ್ಕಳು ಕಟ್ಕೊಂಡ್ರು ನಂದು ಯಾವ ತೋಡ್ಕೊಳ್ಳಿ ಅಕ್ಕ? ಯವ್ವ, ಎಲ್ಲರ ಕಡೆಗೆ ಯಾವ ಮಾಡಿದ್ರು ನಾವು ನೋಡೋರು ಯಾರು ಯವ್ವ?
ಮುತ್ತೆ ಮುತ್ತೆ ಹೊಟ್ಟೆ ಮುಂದೆ ಬಿಡಂತ ಮತ್ತು ಚಂದ ಮುತ್ತೆ.
<laughs>
ದೊಡ್ಡವ.